ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 61ನೆಯ ಸರ್ಗಕ್ಕೆ ಸ್ವಾಗತ. ರಾವಣನು ತನ್ನ ಕಡೆಯ ರಾಕ್ಷಸ ಯೋಧರಲ್ಲಿ ಪ್ರಹಸ್ತನೂ ಸೇರಿದಂತೆ ಧೂಮ್ರಾಕ್ಷ, ವಜ್ರದಂಷ್ಟ್ರ, ಅಕಂಪನ ಇವರೆಲ್ಲರೂ ಮೃತ ಹೊಂದಿದಾಗ ಸ್ವತಃ ತಾನೇ ಯುದ್ಧಕ್ಕಾಗಿ ಹೊರಡುತ್ತಾನೆ. ತಾನು ಘನಘೋರವಾದ ಯುದ್ಧವನ್ನು ಮಾಡಿದರೂ ಅಂತಿಮವಾಗಿ ಶ್ರೀರಾಮನಿಂದ ಪರಾಜಯವನ್ನು ಹೊಂದಿದಾಗ ಅತ್ಯಂತ ಹತಾಶನಾಗಿ ಕುಂಭಕರ್ಣನನ್ನು ಎಬ್ಬಿಸುವಂತೆ ಹೇಳುತ್ತಾನೆ. ಕೆಲವೇ ದಿನಗಳ ಹಿಂದೆ ಮಂತ್ರಾಲೋಚನೆಯ ಸಮಯದಲ್ಲಿ ಎಚ್ಚರವಾಗಿದ್ದಂತಹ ಕುಂಭಕರ್ಣನು ಈಗ ಮಲಗಿರುವ ಕಾರಣ ಆತ ಇನ್ನು ಮುಂದೆ ಇನ್ನು 6 ತಿಂಗಳ ಕಾಲ ಹಾಗೆ ಮಲಗಿಯೇ ಇರುತ್ತಾನೆ. ಅಲ್ಲಿಯವರೆಗೆ ಲಂಕೆಯೇ ಉಳಿದಿರುವುದಿಲ್ಲವೆಂದು ಭಾವಿಸಿ ಕೂಡಲೇ ಆ ಕುಂಭಕರ್ಣನನ್ನು ಎಬ್ಬಿಸುವ ಪ್ರಯತ್ನವನ್ನು ಮಾಡುತ್ತಾರೆ. ಕುಂಭಕರ್ಣನು ಎದ್ದು ಅಪಾರವಾದ ಆಹಾರವನ್ನು ಸೇವಿಸಿ ಮದಮತ್ತನಾಗಿ ರಾವಣನ ಬಳಿಗೆ ನಡೆದುಕೊಂಡು ಬರುತ್ತಿರುವನು. ಹಾಗೆ ಲಂಕೆಯ ನಗರಗಳಲ್ಲಿ ರಾವಣ ಆ ಕುಂಭಕರ್ಣನು ನಡೆದುಕೊಂಡು ಬರುತ್ತಿರುವಾಗ ಕೋಟೆಯ ಆಚೆಯಿಂದಲೇ ಆತನನ್ನು ನೋಡಿದ ವಾನರರೆಲ್ಲರೂ ಗಾಬರಿಗೊಂಡಿದ್ದಾರೆ. ಸ್ವತಃ ಶ್ರೀರಾಮನೂ ಕೂಡ ವಿಭೀಷಣನ ಬಳಿಯಲ್ಲಿ ಈ ಮಹಾಕಾಯನು ಯಾರು ಎಂಬ ವಿಚಾರವನ್ನು ಕೇಳುತ್ತಿರುವನು. ತತೋ ರಾಮೋ ಮಹಾತೇಜ ಧನುರಾಧಾಯ ವೀರ್ಯವಾನ್ ಕಿರೀಟಿನಂ ಮಹಾಕಾಯಂ ಕುಂಭಕರ್ಣಂ ದದರ್ಶಃ. ಅನಂತರ ಬಲವಿಕ್ರಮ ಸಂಪನ್ನ ಧನುರ್ಧಾರಿ ಮಹಾತೇಜಸ್ವಿ ಶ್ರೀರಾಮನು ಕಿರೀಟಧಾರಿ ಮಹಾಕಾಯ ರಾಕ್ಷಸ ಕುಂಭಕರ್ಣನನ್ನು ನೋಡಿದನು. ತಂ ದೃಷ್ಟ್ವಾ ರಾಕ್ಷಸ ಶ್ರೇಷ್ಠಂ ಪರ್ವತಾಕಾರದರ್ಶನಂ ಕ್ರಮಮಾಣಮಿವಾಕಾಶಂ ಪುರಾ ನಾರಾಯಣಂ ಯಥಾ. ಸತೋಯಾಂಬುದ ಸಂಕಾಶಂ ಕಾಂಚನಾಂಗದಭೂಷಣಂ ದೃಷ್ಟ್ವಾ ಪುನಃ ಪ್ರದುದ್ರಾವ ವಾನರಾಣಾಂ ಮಹಾಚಮೂಃ. ಅವನು ರಾಕ್ಷಸರಲ್ಲಿ ಬಹಳ ದೊಡ್ಡವನಾಗಿದ್ದು ಪರ್ವತದಂತೆ ಕಂಡುಬರುತ್ತಿದ್ದನು. ಹಿಂದೆ ಭಗವಾನ್ ನಾರಾಯಣನು ಆಕಾಶವನ್ನು ಅಳೆಯಲು ಪಾದ ಬೆಳೆಸಿದಂತೆ ಹೆಜ್ಜೆಗಿಡುತ್ತಾ ಹೋಗುತ್ತಿದ್ದನು. ನೀರು ತುಂಬಿದ ಮೇಘದಂತೆ ಕಪ್ಪಾದ ಕುಂಭಕರ್ಣನು ಸ್ವರ್ಣ ಭುಜ ಕೀರ್ತಿಯಿಂದ ವಿಭೂಷಿತನಾಗಿದ್ದನು. ಅವನನ್ನು ನೋಡಿ ವಾನರರ ವಿಶಾಲ ಸೈನ್ಯವು ಪುನಃ ಜೋರಾಗಿ ಓಡತೊಡಗಿತು. ವಿದ್ರುತಾಂ ವಾಹಿನೀಂ ದೃಷ್ಟ್ವಾ ವರ್ಧಮಾನಂ ಚ ರಾಕ್ಷಸಂ ಸವಿಸ್ಮಿತಮಿದಂ ರಾಮೋ ವಿಭೀಷಣಮುವಾಚ.
ತನ್ನ ಸೈನ್ಯವು ಓಡುತ್ತಿರುವುದನ್ನು ಹಾಗೂ ರಾಕ್ಷಸ ಕುಂಭಕರ್ಣನು ಮುಂದುವರಿಯುವುದನ್ನು ನೋಡಿ ಶ್ರೀರಾಮಚಂದ್ರನಿಗೆ ಬಹಳ ಆಶ್ಚರ್ಯವಾಗಿ ಅವನು ವಿಭೀಷಣನಲ್ಲಿ ಹೇಳಿದನು. ಕೋಸೌ ಪರ್ವತ ಸಂಕಾಶ ಕಿರೀಟಿ ಹರಿಲೋಚನಃ ಲಂಕಾಯಾಂ ದೃಶ್ಯತೆ ವೀರ ಸವಿದ್ಯುತಿವತೋ ಯದಃ. ಲಂಕಾಪುರಿಯಲ್ಲಿ ಈ ಪರ್ವತದಂತೆ ವಿಶಾಲಕಾಯ ವೀರನು ಯಾರು? ಇವನ ತಲೆಯ ಮೇಲೆ ಕಿರೀಟವಿದ್ದು, ಕಣ್ಣುಗಳು ಕಂದು ಬಣ್ಣದ್ದಾಗಿದ್ದು, ಸಿಡಿಲು ಸಹಿತ ಮೋಡದಂತೆ ಕಂಡುಬರುತ್ತಿರುವಂತಹ ಇವನು ಯಾರು? ಪೃಥಿವ್ಯಾಂ ಕೇತುಭೂತೋಸೌ ಮಹಾನೇಕೋತ್ರ ದೃಶ್ಯತೆ ಯಂ ದೃಷ್ಟ್ವಾ ವಾನರಾಃ ಸರ್ವೇ ವಿದ್ರವಂತಿ ತತಸ್ತತಃ. ಈ ಭೂತಳದಲ್ಲಿ ಇವನೊಬ್ಬನೇ ಧ್ವಜದಂತೆ ತೋರುತ್ತಿರುವನು. ಇವನನ್ನು ನೋಡಿ ವಾನರರೆಲ್ಲರೂ ಎಲ್ಲೆಡೆ ಓಡಿ ಹೋಗುತ್ತಿದ್ದಾರೆ. ಅಚಕ್ಷಸು ಮಹಾನ್ ಕೋಸೌ ರಕ್ಷೋ ವಾ ಯದಿ ವಾಸುರಃ ನಮಯೈವಂ ವಿಧಂ ಭೂತಂ ದೃಷ್ಟಪೂರ್ವಂ ಕದಾಚನ. ವಿಭೀಷಣ, ಈ ಮಹಾಪುರುಷನಾರು? ಇವನೇನು ರಾಕ್ಷಸನೋ ಅಸುರನೋ? ಇಂತಹ ಅದ್ಭುತವಾದ ಪ್ರಾಣಿಯನ್ನು ನಾನು ಇದುವರೆಗೆ ನೋಡಿಯೇ ಇಲ್ಲ. ಸಂಪೃಷ್ಠೋ ರಾಜಪುತ್ರೇಣ ರಾಮೇಣಾಕ್ಲಿಷ್ಟಕರ್ಮಣ ವಿಭೀಷಣೋ ಮಹಾಪ್ರಾಜ್ಞಃ ಕಾಕುಸ್ಥಮಿದಮಬ್ರವೀತ್. ಆಯಾಸವಿಲ್ಲದೆ ಮಹತ್ಕಾರ್ಯ ಮಾಡುವ ರಾಜಕುಮಾರ ಶ್ರೀರಾಮನು ಹೀಗೆ ಹೇಳಿದಾಗ ಪರಮ ಬುದ್ಧಿವಂತ ವಿಭೀಷಣನು ಆ ಕಕುಸ್ಥ ಕುಲಭೂಷಣ ರಘುನಾಥನಲ್ಲಿ ಹೀಗೆ ಹೇಳಿದನು. ಈನ ವೈವಸ್ವತೋ ಯುದ್ಧೇ ವಾಸವಶ್ಚ ಪರಾಜಿತಃ ಸೈಷ ಸೈಷ ವಿಶ್ರವಸಃ ಪುತ್ರಃ ಕುಂಭಕರ್ಣಃ ಪ್ರತಾಪವಾನ್ ಅಸ್ಯ ಪ್ರಮಾಣ ಸದೃಶೋ ರಾಕ್ಷಸೋನ್ಯೋ ನ ವಿದ್ಯತೆ. ಭಗವಂತ, ಯಾರು ಯುದ್ಧದಲ್ಲಿ ವೈವಸ್ವತ ಯಮ ಮತ್ತು ದೇವೇಂದ್ರನನ್ನು ಪರಾಜಿತಗೊಳಿಸಿರುವರೋ ಅವನೇ ಈ ವಿಶ್ರವಸ್ಸುವಿನ ಪ್ರತಾಪಿ ಪುತ್ರ ಕುಂಭಕರ್ಣನು. ಇವನಿಗೆ ಸರಿಯಾದ ಬೇರೆ ರಾಕ್ಷಸನೇ ಇಲ್ಲ. ಈತೇನ ದೇವಾಯುಧಿ ದಾನವಾಶ್ಚ ಯಕ್ಷ ಭುಜಂಗ ಪಿಶಿತಾಶನಾಶ್ಚ ಗಂಧರ್ವ ವಿದ್ಯಾಧರ ಕಿನ್ನರಾಶ್ಚ ಸಹಸ್ರಶೋ ರಾಘವ ಸಂಪ್ರಭಗ್ನಾಃ. ರಘುನಂದನ, ಇವನು ದೇವತೆ, ದಾನವ, ಯಕ್ಷ, ನಾಗ, ರಾಕ್ಷಸ, ಗಂಧರ್ವ, ವಿದ್ಯಾಧರ, ಕಿನ್ನರ ಹೀಗೆ ಇವರೆಲ್ಲರನ್ನು ಸಾವಿರಾರು ಬಾರಿ ಯುದ್ಧದಲ್ಲಿ ಸೋಲಿಸಿಬಿಟ್ಟಿರುವನು.
ಶೂಲಪಾಣಿಂ ವಿರೂಪಾಕ್ಷಂ ಕುಂಭಕರ್ಣಂ ಮಹಾಬಲಂ ಹಂತುಂ ನ ಶೇಕುಸ್ತ್ರಿದಶಾ ಕಾಲೋ ಯಮಿತಿ ಮೋಹಿತಾಃ. ಇವನ ಕಣ್ಣುಗಳು ಭಯಂಕರವಾಗಿವೆ. ಈ ಮಹಾಬಲಿ ಕುಂಭಕರ್ಣನು ಕೈಯಲ್ಲಿ ಶೂಲ ಹಿಡಿದು ಯುದ್ಧದಲ್ಲಿ ನಿಂತಾಗ ದೇವತೆಗಳು ಇವನನ್ನು ಕೊಲ್ಲಲು ಸಮರ್ಥರಾಗಲಿಲ್ಲ. ಇವನು ಕಾಲರೂಪನೆಂದೇ ತಿಳಿದು ಎಲ್ಲರೂ ಮೋಹಿತರಾಗಿದ್ದರು. ಪ್ರಕೃತ್ಯಾಹ್ಯೇಷ ತೇಜಸ್ವಿ ಕುಂಭಕರ್ಣೋ ಮಹಾಬಲಃ ಅನ್ಯೇಷಾಂ ರಾಕ್ಷಸೇಂದ್ರಾಣಾಂ ವರದಾನಕೃತಂ ಬಲಂ. ಕುಂಭಕರ್ಣನು ಸ್ವಾಭಾವಿಕವಾಗಿಯೇ ತೇಜಸ್ವಿಯು ಮಹಾಬಲಿಯು ಮಹಾಬಲವಂತನೂ ಆಗಿದ್ದಾನೆ. ಇವನ ಇತರ ರಾಕ್ಷಸರಲ್ಲಿ ಇರುವ ಬಲವನ್ನೆಲ್ಲ ಇವನು ವರಬಲದಿಂದ ಪಡೆದಿರುವನು. ಬಾಲೇನ ಜಾತ ಮಾತ್ರೇಣ ಕ್ಷುಧಾರ್ತೇನ ಮಹಾತ್ಮನ ಭಕ್ಷಿತಾನಿ ಸಹಸ್ರಾಣಿ ಪ್ರಜಾನಾಂ ಸುಬಹೂನ್ಯಪಿ. ಈ ಮಹಾಕಾಯ ರಾಕ್ಷಸನು ಹುಟ್ಟುದಾಗಲೇ ಬಾಲ್ಯದಲ್ಲೇ ಹಸಿವಿನಿಂದ ಪೀಡಿತನಾಗಿ ಅನೇಕ ಸಾವಿರ ಪ್ರಜಾಜನರನ್ನು ತಿಂದು ಹಾಕಿದ್ದನು. ತೇಷು ಸಂಭಕ್ಷ್ಯಮಾಣೇಷು ಪ್ರಜಾ ಭಯನಿಪೀಡಿತಾಃ ಯಾಂತಿ ಸ್ಮ ಶರಣಂ ಚಕ್ರಂ ತಮಭ್ಯರ್ಥಂ ನ್ಯವೇದಯನ್. ಸಾವಿರಾರು ಪ್ರಜಾಜನರು ಇವನ ಆಹಾರವಾದಾಗ ಭಯದಿಂದ ಪೀಡಿತನಾದ ಎಲ್ಲರೂ ದೇವೇಂದ್ರನಲ್ಲಿ ಶರಣಾಗಿ ಅವನಲ್ಲಿ ತಮ್ಮ ಕಷ್ಟವನ್ನು ತೋಡಿಕೊಂಡರು. ಸಕುಂಭಕರ್ಣಂ ಕುಪಿತೋ ಮಹೇಂದ್ರೋ ಜಘಾನ ವಜ್ರೇಣ ಶಿತೇನ ವಜ್ರೀ ಸಶಕ್ರವಜ್ರಾಭಿಹತೋ ಮಹಾತ್ಮ ಚಚಾಲಕೋಪಶ್ಚ ಭೃಶಂ ನನಾದ. ಇದರಿಂದ ವಜ್ರಧಾರಿ ಇಂದ್ರನಿಗೆ ಭಾರೀ ಕ್ರೋಧ ಉಂಟಾಗಿ ಅವನು ತನ್ನ ತೀಕ್ಷ್ಣ ವಜ್ರಾಯುಧದಿಂದ ಕುಂಭಕರ್ಣನನ್ನು ಗಾಯಗೊಳಿಸಿದನು. ಇಂದ್ರನ ವಜ್ರದ ಏಟು ತಿಂದು ಈ ಮಹಾಕಾಯ ರಾಕ್ಷಸನು ಕ್ಷುಬ್ಧನಾದನು ಹಾಗೂ ರೋಷದಿಂದ ಜೋರಾಗಿ ಸಿಂಹನಾದ ಮಾಡತೊಡಗಿದನು. ತಸ್ಯ ನಾನದ್ಯಮಾನಸ್ಯ ಕುಂಭಕರ್ಣಸ್ಯ ರಾಕ್ಷಸಃ ಶ್ರುತ್ವಾ ನಿನಾದಂ ವಿತ್ರಸ್ತಾಃ ಪ್ರಜಾ ಭೂಯೋ ವಿತತ್ರಸುಃ. ರಾಕ್ಷಸ ಕುಂಭಕರ್ಣನು ಪದೇ ಪದೇ ಗರ್ಜಿಸಿದಾಗ ಅವನ ಸಿಂಹನಾದ ಕೇಳಿ ಪ್ರಜಾವರ್ಗವು ಇನ್ನೂ ಭಯಗೊಂಡರು. ತತಃ ಕ್ರುದ್ಧೋ ಮಹೇಂದ್ರಸ್ಯ ಕುಂಭಕರ್ಣೋ ಮಹಾಬಲಃ ವಿಕೃಷ್ಟೈರಾವತಾದ್ಧಂತಂ ಜಘಾನೋರಸಿ ವಾಸವಂ. ಅನಂತರ ಕುಪಿತನಾದ ಮಹಾಬಲಿ ಕುಂಭಕರ್ಣನು ಇಂದ್ರನ ಐರಾವತದ ಒಂದು ದಾಡೆಯನ್ನು ಮುರಿದು ಅದರಿಂದ ದೇವೇಂದ್ರನ ಎದೆಗೆ ಪ್ರಹರಿಸಿದನು. ಕುಂಭಕರ್ಣ ಪ್ರಹಾರಾರ್ಥೋ ವಿಜಜ್ವಾಲ ಆಸವಃ ತತೋ ವಿಷೇದುಃ ಸಹಸಾ ದೇವಾ ಬ್ರಹ್ಮರ್ಷಿದಾನವಾಃ. ಕುಂಭಕರ್ಣನ ಪ್ರಹಾರದಿಂದ ಇಂದ್ರನು ವ್ಯಾಕುಲನಾಗಿ ಉರಿಯತೊಡಗಿದನು. ಇದನ್ನು ನೋಡಿ ಎಲ್ಲ ದೇವತೆಗಳು, ಬ್ರಹ್ಮರ್ಷಿಗಳು, ದಾನವರು ವಿಷಾದಗ್ರಸ್ತರಾದರು. ಪ್ರಜಾಭಿಃ ಸಹ ಶಕ್ರಶ್ಚ ಯಯೌ ಸ್ಥಾನಂ ಸ್ವಯಂಭುವಃ ಕುಂಭಕರ್ಣಸ್ಯ ದೌರಾತ್ಮ್ಯಂ ಶಶಂಸುಸ್ತೆ ಪ್ರಜಾಪತೇಃ. ಅನಂತರ ಇಂದ್ರನು ಆ ಪ್ರಜಾಜನರೊಂದಿಗೆ ಬ್ರಹ್ಮದೇವರ ಧಾಮಕ್ಕೆ ಹೋಗಿ ಎಲ್ಲರೂ ಪ್ರಜಾಪತಿಯಲ್ಲಿ ಕುಂಭಕರ್ಣನ ದುಷ್ಟತೆಯನ್ನು ವಿಸ್ತಾರವಾಗಿ ವಿವರಿಸಿದರು. ಪ್ರಜಾನಾಂ ಭಕ್ಷಣಂ ಚಾಪಿ ದೇವಾನಾಂ ಚಾಪಿ ಧರ್ಷಣಂ ಆಶ್ರಮಧ್ವಂಸನಂ ಚಾಪಿ ಪರಸ್ತ್ರೀಹರಣಂ ಭೃಶಂ. ಇವನು ಪ್ರಜೆಗಳನ್ನು ಭಕ್ಷಿಸಿದುದು, ದೇವತೆಗಳನ್ನು ತಿರಸ್ಕರಿಸಿದುದು, ಋಷಿಗಳ ಆಶ್ರಮ ಹಾಳುಗೆಡಹಿದುದು, ಪರಸ್ತ್ರೀಯರನ್ನು ಪದೇ ಪದೇ ಅಪಹರಿಸಿದುದು ಎಲ್ಲವನ್ನೂ ತಿಳಿಸಿದರು. ಏವಂ ಪ್ರಜಾ ಯದಿ ತ್ವೇಷ ಭಕ್ಷಯಿಷ್ಯತಿ ನಿತ್ಯಶಃ ಅಚಿರೇಣ್ಯೇವ ಕಾಲೇನ ಶೂನ್ಯೋ ಲೋಕೋ ಭವಿಷ್ಯತಿ. ಇಂದ್ರನು ಹೇಳಿದನು, ಪೂಜ್ಯರೇ, ಇವನು ಪ್ರತಿದಿನ ಹೀಗೆ ಪ್ರಜಾಜನರನ್ನು ಭಕ್ಷಿಸಿದರೆ ಸ್ವಲ್ಪ ಸಮಯದಲ್ಲೇ ಇಡೀ ಜಗತ್ತು ಬರಿದಾಗಿ ಹೋದೀತು. ವಾಸವಸ್ಯ ವಚ ಶ್ರುತ್ವಾ ಸರ್ವಲೋಕಪಿತಾಮಹಃ ರಕ್ಷಾಂಸ್ಯಾವಾಹಯಾಮಾಸ ಕುಂಭಕರ್ಣಂ ದದರ್ಶಃ. ಇಂದ್ರನ ಮಾತನ್ನು ಕೇಳಿ ಸರ್ವಲೋಕ ಪಿತಾಮಹ ಬ್ರಹ್ಮದೇವರು ಎಲ್ಲ ರಾಕ್ಷಸರನ್ನು ಕರೆಸಿ ಅವರಲ್ಲಿ ಕುಂಭಕರ್ಣನನ್ನು ನೋಡಿದನು. ಕುಂಭಕರ್ಣಂ ಸಮೀಕ್ಷೇವ ವಿತತ್ರಾಸ ಪ್ರಜಾಪತಿಃ ಕುಂಭಕರ್ಣಮಥಾಶ್ವಾಸ್ತಃ ಸ್ವಯಂಭೂರಿದಮಬ್ರವೀತ್. ಕುಂಭಕರ್ಣನನ್ನು ನೋಡುತ್ತಲೇ ಸ್ವಯಂಭೂ ಬ್ರಹ್ಮದೇವರು ನಡುಗಿ ಹೋದರು. ಮತ್ತೆ ಸಾವರಿಸಿಕೊಂಡು ಆ ರಾಕ್ಷಸನಲ್ಲಿ ಹೇಳಿದರು, ಧ್ರುವಂ ಲೋಕ ವಿನಾಶಾಯ ಪೌಲಸ್ತ್ಯೇನಾಸಿ ನಿರ್ಮಿತಃ ತಸ್ಮಾತ್ ತ್ವಮದ್ಯ ಪ್ರಭೃತಿ ವ್ರತಕಲ್ಪ ಕ್ಷಯಿಷ್ಯಸೆ. ಕುಂಭಕರ್ಣನೇ, ಖಂಡಿತವಾಗಿ ಈ ಜಗತ್ತನ್ನು ವಿನಾಶಗೊಳಿಸಲೆಂದೇ ವಿಶ್ರವಸುವಿನಿಂದ ನೀನು ಹುಟ್ಟಿರುವೆ. ಆದ್ದರಿಂದ ಇಂದಿನಿಂದ ನೀನು ಮಲಗಿಯೇ ಇರು ಎಂದು ನಾನು ಶಾಪ ಕೊಡುತ್ತಿದ್ದೇನೆ. ಬ್ರಹ್ಮಶಾಪಾಭಿಭೂತೋಥ ನಿಪಪಾತಾಗ್ರತಃ ಪ್ರಭೋಃ ತತಃ ಪರಮ ಸಂಭ್ರಾಂತೋ ರಾವಣೋ ವಾಕ್ಯಮಬ್ರವೀತ್. ಬ್ರಹ್ಮನ ಶಾಪದಿಂದ ತಿರಸ್ಕೃತನಾಗಿ ಕುಂಭಕರ್ಣನು ಅಣ್ಣನ ಕಾಲುಗಳಲ್ಲಿ ಬಿದ್ದನು. ಇದರಿಂದ ರಾವಣನು ಗಾಬರಿಗೊಂಡು ಹೇಳಿದನು, ಪ್ರವೃದ್ಧ ಕಾಂಚನೋ ವೃಕ್ಷ ಫಲಕಾಲೇ ನಿಕೃತ್ಯತೆ ನ ನಪ್ತಾರಂ ಸ್ವಕಂ ನ್ಯಾಯಂ ಶಪ್ತುಮೇವಂ ಪ್ರಜಾಪತೆ. ಪ್ರಜಾಪತಿಯೇ, ಚೆನ್ನಾಗಿ ನೆಟ್ಟು ಬೆಳೆಸಿದ ಸ್ವರ್ಣಮಯ ವೃಕ್ಷವನ್ನು ಫಲ ಕೊಡುವ ಸಮಯದಲ್ಲಿ ಯಾರೂ ಕತ್ತರಿಸಿ ಹಾಕುವುದಿಲ್ಲ. ಇವನು ನಿನ್ನ ಮೊಮ್ಮಗನೇ ಆಗಿದ್ದು ಈಗ ಹೀಗೆ ಶಪಿಸುವುದು ಉಚಿತವಲ್ಲ. ಏಕೆಂದರೆ ಆ ಶಾಪದಿಂದಾಗಿ ಆತ ಆಹಾರವನ್ನು ತೆಗೆದುಕೊಳ್ಳದೇ ಇರುವುದಷ್ಟೇ ಅಲ್ಲ, ರಾಕ್ಷಸ ಕುಲಕ್ಕೆ ಬೇಕಾದಂತಹ ರಕ್ಷಣೆಯನ್ನು ಕೊಡುವಂತಹ ಶಕ್ತನಾಗಿರುವವನು. ಅಂತಹವನು ನಿದ್ದೆಯಲ್ಲಿ ಮುಳುಗಿಬಿಟ್ಟರೆ ರಾಕ್ಷಸ ಕುಲವನ್ನು ಉಳಿಸಿಕೊಳ್ಳುವವರು ಯಾರು? ಪ್ರವೃದ್ಧ ಕಾಂಚನೋ ವೃಕ್ಷ ಫಲಕಾಲೇ ನಿಕೃತ್ಯತೆ. ನ ಮಿಥ್ಯಾವಚನಸ್ತತ್ವಂ ಸ್ವಪ್ನತ್ವೇವ ನ ಸಂಶಯಃ. ಕಾಲಸ್ತು ಕ್ರಿಯತಾಮಸ್ಯ ಶಯನೇ ಜಾಗರೇ ತಥಾ. ನಿಮ್ಮ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲ. ಅದರಿಂದ ಈಗ ಇವನು ಮಲಗಲೇಬೇಕಾಗುವುದು, ಇದರಲ್ಲಿ ಸಂಶಯವೇ ಇಲ್ಲ. ಆದರೆ ಇವನು ಮಲಗುವ ಮತ್ತು ಎಚ್ಚರಗೊಳ್ಳುವ ಸಮಯವನ್ನು ನೀನೇ ನಿಗದಿಪಡಿಸು. ರಾವಣಸ್ಯ ವಚಃ ಶ್ರುತ್ವಾ ಸ್ವಯಂಭೂರಿದಮಬ್ರವೀತ್ ಶಯಿತಾಖ್ಯೇಷ ಷಣ್ಮಾಸಮೇಕಾಹಂ ಜಾಗರಿಷ್ಯತಿ. ರಾವಣನ ಈ ಮಾತನ್ನು ಕೇಳಿ ಬ್ರಹ್ಮದೇವರು ಹೇಳಿದರು, ಇವನು 6 ತಿಂಗಳವರೆಗೆ ಮಲಗಿಯೇ ಇರುವನು ಹಾಗೂ ಒಂದು ದಿನ ಎಚ್ಚರವಾಗಿರುವನು. ಏಕೇನಾಜ್ಞಾತ್ವಸೌ ವೀರಶ್ಚರನ್ ಭುವಿಂ ಭೂಮಿಂ ಬುಭುಕ್ಷಿತಃ ಮಾತ್ರಾಸ್ಯೋ ಭಕ್ಷಯೇಲ್ಲೋಕಾನ್ ಸಂವೃದ್ಧ ಇವ ಪಾವಕಃ. ಆ ಒಂದು ದಿನವೇ ಈ ವೀರನು ಹಸಿವಿನಿಂದ ಸಂಚರಿಸುತ್ತಾ ಪ್ರಜ್ವಲಿತ ಅಗ್ನಿಯಂತೆ ಬಾಯಿ ತೆರೆದು ಅನೇಕ ಪ್ರಾಣಿಗಳನ್ನು ತಿಂದು ಹಾಕುವನು. ಸೋಸೌ ವ್ಯಸನಮಾಪನ್ನ ಕುಂಭಕರ್ಣಮಬೋಧಯತ್. ತತ್ಪರಾ ತ್ವತ್ಪರಾಕ್ರಮಭೀತಶ್ಚ ರಾಜ ಸಂಪ್ರತಿ ರಾವಣಃ. ಶ್ರೀರಾಮ, ಈಗ ಆಪತ್ತಿಗೆ ಸಿಲುಕಿದ ರಾಜ ರಾವಣನು ನಿನ್ನ ಪರಾಕ್ರಮದಿಂದ ಭಯಗೊಂಡು ಕುಂಭಕರ್ಣನನ್ನು ನಿದ್ದೆಯಿಂದ ಎಚ್ಚರಿಸಿರುವನು. ಸ ಏಷ ನಿರ್ಗತೋ ವೀರ ಶಿಬಿರಾದ್ ಭೀಮ ವಿಕ್ರಮಃ ವಾನರಾನ್ ಭೃಶ ಸಂಕ್ರುದ್ಧೋ ಭಕ್ಷಯನ್ ಪರಿಧಾವತಿ. ಈ ಭಯಾನಕ ಪರಾಕ್ರಮಿ ವೀರನು ತನ್ನ ಶಿಬಿರದಿಂದ ಹೊರಟು ಅತ್ಯಂತ ಕುಪಿತನಾಗಿ ವಾನರರನ್ನು ತಿಂದು ಹಾಕಲು ಎಲ್ಲೆಡೆ ಓಡಾಡುತ್ತಿದ್ದಾನೆ. ಕುಂಭಕರ್ಣಂ ಸಮೀಕ್ಷೇವ ಹರಯೋದ್ಯ ಪ್ರದುದ್ರುವಃ ಕಥಮೇನಂ ರಣೇ ಕ್ರುದ್ಧಂ ವಾರಯಿಷ್ಯಂತಿ ವಾನರಾಃ. ಕುಂಭಕರ್ಣನನ್ನು ನೋಡಿಯೇ ಎಂದು ವಾನರರೆಲ್ಲ ಓಡುತ್ತಿರುವಾಗ ನಾಳೆ ರಣರಂಗದಲ್ಲಿ ಕಂಪಿತನಾದ ಈ ವೀರನನ್ನು ಹೇಗೆ ತಾನೇ ತಡೆಯಬಲ್ಲರು?
ಪಶ್ಯಂತಾಂ ವಾನರಾಃ ಸರ್ವೇ ಯಂತ್ರಮೇತತ್ ಸಮುಚ್ಛ್ರಿತಂ ಇತಿ ವಿಜ್ಞಾಯ ಹರಯೋ ಭವಿಷ್ಯಂತೀಹ ನಿರ್ಭಯಾಃ. ಎಲ್ಲ ವಾನರರಿಗೆ ಇದು ಯಾವುದೇ ವ್ಯಕ್ತಿಯಲ್ಲ, ಅಲ್ಲೊಂದು ಪರ್ವತೋಪಮ ಯಂತ್ರದ ಸ್ಥಾಪನೆಯಾಗಿದೆ ಎಂದು ಹೇಳಿದರೆ ಅದನ್ನು ತಿಳಿದು ಅವರು ನಿರ್ಭಯರಾಗುವರು. ವಿಭೀಷಣವಚ ಶ್ರುತ್ವಾ ಹೇತುಮತ್ಸುಮಖೋದ್ಗತಂ ಉವಾಚ ರಾಘವೋ ವಾಕ್ಯಂ ನೀಲಂ ಸೇನಾಪತಿಂ ತದಾ. ವಿಭೀಷಣನು ಆಡಿದ ಯುಕ್ತಿಯುಕ್ತ ಮಾತನ್ನು ಕೇಳಿ ಶ್ರೀರಾಮನು ಸೇನಾಪತಿ ನೀಲನಲ್ಲಿ ಹೇಳಿದನು. ಗಚ್ಚ ಸೈನ್ಯಾನಿ ಸರ್ವಾಣಿ ವ್ಯೂಹ್ಯ ತಿಷ್ಠಸ್ವ ಪಾವಕೆ ದ್ವಾರಾಣ್ಯಾದಾಯ ಲಂಕಾಯಾಶ್ಚರ್ಯಾಸ್ತಸ್ಯಾಥ ಸಂಕ್ರಮಾನ್. ಅಗ್ನಿನಂದನ, ಹೋಗು, ವಾನರ ಸೈನ್ಯವನ್ನು ಸಂಘಟಿಸಿ ವ್ಯೂಹಕ್ರಮದಲ್ಲಿ ನಿಲ್ಲಿಸು. ಲಂಕೆಯ ಮಹಾದ್ವಾರಗಳಲ್ಲಿ ರಾಜಬೀದಿಗಳನ್ನು ಸ್ವಾಧೀನಪಡಿಸಿಕೊಂಡು ಯುದ್ಧಕ್ಕಾಗಿ ಸಿದ್ಧರಾಗಿ ನಿಲ್ಲಲಿ. ಶೈಲಶೃಂಗಾಣಿ ವೃಕ್ಷಾಂಶ್ಚ ಶೈಲಾಶ್ಚಾಪ್ಯುಪಹಂ ಸಂಹರನ್ ಭವಂತಃ ಸಾಯುಧಾಃ ಸರ್ವೇ ವಾನರಾ ಶೈಲಪಾಣಯಃ. ಪರ್ವತ ಶಿಖರಗಳನ್ನು, ವೃಕ್ಷ ಶಿಲೆಗಳನ್ನು ಜೊತೆ ಸೇರಿಸಿಕೊಳ್ಳಿ. ಎಲ್ಲ ವಾನರರು ಅಸ್ತ್ರ ಶಸ್ತ್ರ ಹಾಗೂ ಬಂಡೆಗಳನ್ನು ಧರಿಸಿ ಸಿದ್ಧರಾಗಲಿ. ರಾಘವೇಣ ಸಮಾದಿಷ್ಟೋ ನೀಲೋ ಹರಿಚಮೂಪತಿಃ ಶಶಾಸ ವಾನರಾನೀಕಂ ಯಥಾವತ್ ಕಪಿಕುಂಜರಃ. ಶ್ರೀ ರಘುನಾಥನ ಈ ಆಜ್ಞೆ ಪಡೆದು ವಾನರ ಸೇನಾಪತಿ ಕಪಿಶ್ರೇಷ್ಠ ನೀಲನು ತನ್ನ ಸೈನ್ಯಕ್ಕೆ ಯಥೋಚಿತ ಕಾರ್ಯಕ್ಕಾಗಿ ಆದೇಶ ನೀಡಿದನು. ತತೋ ಗವಾಕ್ಷ ಶರಭೋ ಹನುಮಾನಂಗದಸ್ತಥಾ ಶೈಲಶೃಂಗಾಣಿ ಶೈಲಾಭಾ ಗೃಹೀತ್ವಾ ದ್ವಾರಮಭ್ಯಯುಃ. ಅನಂತರ ಗವಾಕ್ಷ, ಶರಭ, ಹನುಮಂತ, ಅಂಗದ ಮೊದಲಾದ ಪರ್ವತಾಕಾರ ವಾನರರು ಪರ್ವತ ಶಿಖರಗಳನ್ನೆತ್ತಿಕೊಂಡು ಲಂಕೆಯ ಮಹಾದ್ವಾರಗಳನ್ನು ಆಕ್ರಮಿಸಿದರು. ರಾಮವಾಕ್ಯಮುಪಶ್ರುತ್ಯ ಹರಯೋಜಿತ ಕಾಶಿನಃ ಪಾದಪೈರರ್ಧಯನ್ವೀರ ವಾನರಾಃ ಪರವಾಹಿನೀಂ. ವಿಜಯೋಲ್ಲಾಸದಿಂದ ಸುಶೋಭಿತರಾದ ವೀರ ವಾನರರು ಶ್ರೀರಾಮಚಂದ್ರನ ಅಪ್ಪಣೆ ಪಡೆದು ವೃಕ್ಷಗಳಿಂದ ಶತ್ರು ಸೈನ್ಯವನ್ನು ಸದೆಬಡಿಯತೊಡಗಿದರು. ತತೋ ಹರೀಣಾಂ ತದನೀಕಮುಗ್ರಂ ರಾಜಶೈಲೋದ್ಯತ ವೃಕ್ಷಹಸ್ತಂ ಗಿರೇ ಸಮೀಪಾನುಗತಂ ಯಥೈವ ಮಹನ್ಮಹಾಂಬೋದರ ಶಾಲಮುಗ್ರಂ. ಅನಂತರ ಕೈಗಳಲ್ಲಿ ಶೈಲ, ಶಿಖರ ಮತ್ತು ವೃಕ್ಷಗಳನ್ನು ಎತ್ತಿಕೊಂಡ ವಾನರರ ಆ ಭಯಂಕರ ಸೈನ್ಯವು ಪರ್ವತದ ಮೇಲೆ ಕವಿದ ಭಾರೀ ಮೇಘಗಳಂತೆ ಶೋಭಿಸತೊಡಗಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 61ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.